ನಮಸ್ಕಾರ ಪ್ರೀತಿಯ ಮಿತ್ರರ ಮಿತ್ರ ವೀಕ್ಷಕರೇ, ನಿಮ್ಮ ಪ್ರೀತಿಯ ಮಿತ್ರರ ಮಿತ್ರ ವಾಹಿನಿ ಪ್ರತಿಭಾವಂತರನ್ನು ಸಹ ಗುರುತಿಸುವ ಕೆಲಸವನ್ನು ಮಾಡ್ತಾ ಇದ್ದೇವೆ. ಆ ಒಂದು ಪ್ರತಿಭಾವಂತರನ್ನು ಅಂದರೆ ಒಬ್ಬ ಯುವಕ ಈ ದಿನ ಒಂದು ಹಾಡನ್ನು ತಮ್ಮ ಮುಂದೆ ಹಾಡಲಿದ್ದಾನೆ. ಆ ಯುವಕನ ಹೆಸರು ಮಂಜುನಾಥ್ರವರು. ಅವರಿಗೆ ಹದಿನಾಲ್ಕು ವರ್ಷ ವಯಸ್ಸು. ಹಾವಿನ ಮಾರಪ್ಪನ ಸುಪುತ್ರರಾಗಿರುವಂತಹ ಮಂಜುನಾಥ್ರವರು ತುಮಕೂರು ಜಿಲ್ಲೆ ಗೊಲ್ಲರಹಟ್ಟಿ ಯರಪ್ಪನಹಳ್ಳಿಯ ಗ್ರಾಮದವರು. ಶ್ರೀಯುತರು ಅವರೇ ರಚಿಸಿ ಅವರೇ ಹಾಡಿರುವಂತಹ ಜುಂಜಪ್ಪನ ಪದಗಳ ಗೀತೆಯನ್ನು ನಾವು ಕೇಳೋಣ. ಬಹಳ ಸುಮಧುರ ಕಂಠದಿಂದ ಅವರು ಹಾಡಿದ್ದಾರೆ. ಆ ಯುವಕ ಬೆಳೆಯಲಿ ಅಂತ ಹಾರೈಸ್ತಾ ಆ ಒಂದು ಮಂಜುನಾಥರವರು ಹಾಡಿರುವಂತಹ ಜುಂಜಪ್ಪನ ಪದದ ಗೀತೆಗಳನ್ನು ತಮ್ಮ ಎದುರುಗಡೆ ಪ್ರಸ್ತುತಪಡಿಸ್ತಾ ಇದ್ದೀವಿ. ನಾನು ನಿಮ್ಮ ಪ್ರೀತಿಯ ಲೋಕೇಶ್ ಬಾಬು. ಆ ಯುವಕನನ್ನು ಕಂಡಿದ್ದೇನೆ, ಅವರನ್ನು ಕೇಳಿದ್ದೇನೆ, ಅವರ ಹಾಡನ್ನು ಕೇಳಿದ್ದೇನೆ. ಅದನ್ನು ತಮಗೋಸ್ಕರವಾಗಿಯೂ ಸಹ ಆ ಯುವಕ ಹಾಡ್ತಾ ಇರೋದನ್ನು ತಾವು ಕೇಳ್ತಾ ಇದ್ದೀರಿ, ನೋಡ್ತಾ ಇದ್ದೀರಿ. ನಾವೀಗ ಹೋಗೋಣ ಮಿತ್ರರ ಮಿತ್ರದ ವಿಶೇಷ ಕಾರ್ಯಕ್ರಮ ಪ್ರತಿಭಾವಂತರ ಪರಿಚಯಕ್ಕೆ.
ಓ ಮಧುಲೇ ನೆನುದೇವೋ ಮಧುನಾರಿ ವೀರಾನ ಮದುಗುದು ಗುಡ್ಡದ ಕಲುವೀರೋ ಮದುಗುದುನೇ ಗುಡ್ಡಾದ ಕಲಿವಿರು ಜುಂಜಪು ನಿನ್ನ ಮದುಲೇ ಸ್ವಲ್ಲಾಗೆ ನೆನುದೇವು. ಹಳ್ಳಿಗರು ಕಾರೋ ದಿಲ್ಲಿ ಗೋಲೆ ಕಾರ ಗೊಲ್ಲೂರು ಜುಂಜಪ್ಪ ಬಲುಗಾರೋ ಗೊಲ್ಲೂರು ಜುಂಜಪ್ಪ ಬಲುಗಾರೆಂಬ ಸುದ್ದಿ ದಿಲ್ಲಿ ಬಾಗುಲ್ಗೆ ಹರುದಾವು. ಓ ಮಾರು ಮಾರೆಂದರೆ ಮಾರುನೋರು ಗೊಲ್ಲೋನು ಮರಿಯಕು ದೊಡ್ಡವನು ಹೆಚ್ಚಿನ ಕುಲುದೋನು ಪಚ್ಚೆದು ಬೆಳಗಿನವನು ಮಾರಿ ಕುಲುದೋನು ಮೊಲ್ಲೋಜಿ ಒಲದೋನು ಉತ್ತದಲ್ಲಿ ಹುಟ್ಟುದೋನು ಸುತ್ತಳು ಜಡಿಯೋನು ಕಾಲಿನ ಪೆಂಡಕಲ್ಲು ಬಿರಮೈ ಗುದುಗೋಡ ಒಮ್ಮುಸದಲ್ಲಿ ಪಡೆದೋರು ಮೂಡಲು ಉದಿಯೋರು ಮುಂದುಲು ಸುಣದೋರು ಇಂದುಲು ಕರುಣುದೋರು ಗೆಜ್ಜೆ ಸರು ಪುಳಿಯೋರು ನಮ್ಮ ಪುಗುಳು ಏಳಪುನು ಮಕ್ಕಳು ಕೊಂಕಿ ಜರ್ಮಲೆ ಸಿತ್ತೂರು ದೇವುರಟ್ಟಾಗೆ ಬಾಳೆರಂತೋ ಶಿವನೇ ಬಾಳೆರಂತೋ. ಹಕ್ಕ ಬಾರಕ್ಕು ಬರುವನ ಜುಂಜಪ್ಪನ ತಂಗಿ ಬಾರೆ ಕರೆದು ಬರುವನ. ಹಕ್ಕ ಬಾರಕ್ಕು ಬರುವನ ಜುಂಜಪ್ಪನ ತಂಗಿ ಬಾರೆ ಕರೆದು ಬರುವನ. ಹಾ ಕಾಸಿನಾಕಿ ದಟ್ಟಿ ಸುತ್ತಿ ರೊಸದಲ್ಲಿ ಕುಡಿ ಮೀಸೆ ತಿರುವಿ ಸಾಸದಲ್ಲಿ ಸಾಮ್ರಾಟನೆಂದು ದೆಸುವೆ ಕೊಂಡಾಡದ ತಕ್ಕವ ರೈ ಹಕ್ಕವ ಹಾ ಅಕ್ಕವಾರಕ್ಕು ಬರುವನ ಜುಂಜಪ್ಪನ ತಂಗಿ ಬಾರೆ ಕರೆದು ಬರುವನ. ಗುಡ್ಸೆಂದ್ರದ ಮಾರಿ ಬಾರೆ ಹೋಗಿ ಬರುವನ. ಬೆವನಹಳ್ಳಿಯ ಶಕ್ತಿ ಬಾರೆ ಒತ್ತು ಬರುವನ.
ಕಾದ ಕಾದ ಕಲ್ಲುಗಳಂತೆ ಕಾದ ಕಾದ ಕಲ್ಲುಗಳಂತೆ ಕಾದ ಕಾದ ಕಲ್ಲಿನಡಿಯ ಬೆಲ್ಲದಂತ ನೀರಿನೊಳಗೆ ಅಲ್ಲೇ ಜುಂಜಪ್ಪಿರುವನಂತೆ ಹಕ್ಕವಾರೊಕ್ಕು ಬರುವನ ಜುಂಜಪ್ಪನ ತಂಗಿ ಬಾರೆ ಕರೆದು ಬರುವನ ಅಗೌರ್ ಚಂದ್ರದ ಮಾರಿ ಬಾರೆ ಹೋಗಿ ಬರುವನ ಬೇವನಹಳ್ಳಿಯ ಸತ್ತಿ ಬಾರೆ ಒತ್ತು ಬರುವನ. ದೈ ಸರ್ಸ ಮರಸ ಕಲ್ಲುಗಳಂತೆ ಸರ್ಸ ಮರಸ ಕಲ್ಲುಗಳಂತೆ ಸರ್ಸ ಮರಸ ಕಲ್ಲಿನೊಳಗೆ ಪುರುಸ ಉನ್ ಕೆರೆ ಇರುವುದಂತೆ ಹಕ್ಕ ಬಾರೊಕ್ಕು ಬರುವನ ಜುಂಜಪ್ಪನ ತಂಗಿ ಬಾರೆ ಕರೆದು ಬರುವನ ಗುಡ್ಚಂದ್ರದ ಮಾರಿ ಬಾರೆ ಹೋಗಿ ಬರುವನ ಬೇವನಹಳ್ಳಿಯ ಸತ್ತಿ ಬಾರೆ ಒತ್ತು ಬರುವನ. ಹೈ ಆರು ತಿಂಗಳು ಕೆರೆಯಾಗಂತೆ ಮೂರು ತಿಂಗಳು ನೀರಾಗಂತೆ ವಾರ್ಯಾರ್ಗಿತ್ತೇರು ಮಾತಿ ಗುರುವು ಕೆರೆಯಾಗಿರುವನಂತೆ ಹಕ್ಕ ಬಾರೊಕ್ಕು ಬರುವನ ಜುಂಜಪ್ಪನ ತಂಗಿ ಬಾರೆ ಕರೆದು ಬರುವನ ಗುರುಚಂದ್ರದ ಮಾರಿ ಬಾರೆ ಹೋಗಿ ಬರುವನ ಬೇವನಹಳ್ಳಿಯ ಸತ್ತಿ ಬಾರೆ ಒತ್ತು ಬರುವನ. ಹೈ ತಣ್ಕು ಮಿಣ್ಕು ಮಿಂಚ ಹೈ ತಣ್ಕು ಮಿಣ್ಕು ಹೈ ತಣ್ಕು ಮಿಣ್ಕು ಮಿಂಚದಂತೆ ತಳಕಿಂಗಾಳಿ ಬೀಸದಂತೆ ಪೂಜಾರಿಸಿ ತಯ್ಯಗಾಗಿ ದೇವ್ರ ಕೆರೆಯಾಗಿರುವುದಂತೆ ಹಕ್ಕ ಬಾರೊಕ್ಕು ಬರುವನ ಜುಂಜಪ್ಪನ ತಂಗಿ ಬಾರೆ ಕರೆದು ಬರುವನ ಗುರುಚಂದ್ರದ ಮಾರಿ ಬಾರೆ ಹೋಗಿ ಬರುವನ ಬೇವನಹಳ್ಳಿಯ ಸತ್ತಿ ಬಾರೆ ಒತ್ತು ಬರುವನ. ಹೃದಯ್ ಕಾಗಿ ಕಾಗಿ ಬರುವನಂತೆ ಕೂಗಿ ಕೂಗಿ ಬರುವನ ಕಾಗಿ ಕಾಗಿ ಬರುವನಂತೆ ಕೂಗಿ ಕೂಗಿ ಬರುವನಂತೆ ಮಾರ್ನೋರ್ ಗೊಲ್ಲಾರಿಗೆಲ್ಲ ದೇವರಾಗಿರುವನ ತಕ್ಕ ಬಾರಕ್ಕು ಬರುವನ ಜುಂಜಪ್ಪನ ತಂಗಿ ಬಾರೆ ಕರೆದು ಬರುವನ. ಏಯ್ ಓರಿ ಹತ್ತಿ ಬರುವನಂತೆ ಹಾರಿ ಹಾರಿ ಬರುವನಂತೆ ಹಾರಿ ಹಾರಿ ಬರುವನಂತೆ ಮಾರ್ನೋರ್ ಗೊಲ್ಲಾರಿಗೆಲ್ಲ ದೇವರಾಗಿರುವನ ಹಕ್ಕ ಬಾರಕ್ಕು ಬರುವನ ಜುಂಜಪ್ಪನ ತಂಗಿ ಬಾರೆ ಕರೆದು ಬರುವನ. ಲೈ ದೇವರಿರುವ ಗುಡ್ಡವಂತೆ ದೇವರಿರುವ ಗುಡ್ಡವಂತೆ ದೇವರಿರುವ ಗುಡ್ಡವಂತೆ ದೇವರ ಗುಡ್ಡದ ಕೆಳಗೆ ಪುರುಸಕ್ಕನ್ ಕೆರೆಗಳ ತಕ್ಕ ಬಾರೊಕ್ಕು ಬರುವನ ಜುಂಜಪ್ಪನ ತಂಗಿ ಬಾರೆ ಕರೆದು ಬರುವನ. ತೈ ಜರಡಿ ಒಳಗೆ ಇರುವನಂತೆ ಮರಡಿ ಕೆಳಗೆ ಇರುವನಂತೆ ಮರಡಿ ಕೆಳಗೆ ಇರುವನ್ ಹೈ ಜರಡಿ ಒಳಗೆ ಇರುವನಂತೆ ಮರಡಿ ಕೆಳಗೆ ಇರುವನಂತೆ ಕರಡರ್ ಗೊಲ್ಲಾರಿಗೆಲ್ಲ ದೇವರಾಗಿರುವನ ಹಕ್ಕ ಬಾರೊಕ್ಕು ಬರುವನ ಜುಂಜಪ್ಪನ ತಂಗಿ ಬಾರೆ ಕರೆದು ಬರುವನ ಹಕ್ಕ ಬಾರಕ್ಕು ಬರುವನ ಜುಂಜಪ್ಪನ ತಂಗಿ ಬಾರ ಕರೆದು ಬರುವನ. ಹೃದಯ್ ಕಾಸಿನಾಕಿ ದಟ್ಟಿಸುತ್ತಿ ರೊಸ್ತಲಿ ಕುಡಿ ಮೀಸೆ ತಿರುವಿ ಸಾಸ್ತಲಿ ಸಾಮ್ರಾಟನೆಂದು ದೆಸುವೆ ಕೊಂಡಾಡದ ತಕ್ಕ ಬಾರಕ್ಕು ಬರುವನ ಜುಂಜಪ್ಪನ ತಂಗಿ ಬಾರೆ ಕರೆದು ಬರುವನ ಗುರುಚಂದ್ರದ ಮಾರಿ ಬಾರೆ ಹೋಗಿ ಬರುವನ ಬೇವನಹಳ್ಳಿಯ ಶಕ್ತಿ ಬಾರೆ ಒತ್ತು ಬರುವನ. ಹೃದಯ್ ಕಾಸಿ ಕಬ್ಬಣ ಕೆಲ್ಸಗಳಂತೆ ಕಬ್ಬಣದ ಬಿಡಿ ಹಗ್ಗಗಳಂತೆ ಮಂಚಲು ದೊರೆ ಮದ್ಗ ನೇರಿ ಮನ್ಗ ದೋರಿ ಕರೆದನ ತಕ್ಕ ಬಾರಕ್ಕು ಬರುವನ ಜುಂಜಪ್ಪನ ತಂಗಿ ಬಾರೆ ಕರೆದು ಬರುವನ ಗುರುಚಂದ್ರದ ಮಾರಿ ಬಾರೆ ಹೋಗಿ ಬರುವನ ಬೇವನಹಳ್ಳಿಯ ಸತ್ತಿ ಬಾರೆ ಒತ್ತು ಬರುವನ. ಹೃದಯ್ ಸಣ್ಣ ಮಲ್ಲಿಗೆ ಸಾಲು ಕಟ್ಟಿ ದುಂಡು ಮಲ್ಲಿಗೆ ಮೇಲು ಕಟ್ಟಿ ದೊಡ್ಡ ಪತ್ರೆ ತಾಯ ಕಟ್ಟಿ ಮಡಿವಳ ಏನ್ ಮಡಿಯ ಉಡ್ಡು ಒಡಿಯ ಕೆರಿಯಾಗಿರುವನ ಹಕ್ಕಬಾ ಹೃದಯ್ ಹಕ್ಕಬಾ ಹ ಹಕ್ಕ ಬಾರಕ್ಕು ಬರುವನ ಜುಂಜಪ್ಪನ ತಂಗಿ ಬಾರೆ ಕರೆದು ಬರುವನ ಗುರುಚಂದ್ರದ ಮಾರಿ ಬಾರೆ ಹೋಗಿ ಬರುವನ ಬೇವನಹಳ್ಳಿಯ ಸತ್ತಿ ಬಾರೆ ಒತ್ತು ಬರುವನ.
ಹೃದಯ ಮೂಡ್ಲ ಗಾಳಿ ಬೀಸದಂತೆ, ಮುಂಗರಿಸಿಡ್ಲು ಒಡೆಯದಂತೆ, ಸಾಮುರಾಣಿ ವಾಸನಂತೆ, ಸ್ವಾಮಿ ಕೆರೆಯಾಗಿರುವನಂತೆ. ಹಕ್ಕಬಾ ಹೃದಯ ಹಕ್ಕಬಾ ಆ ಅಕ್ಕ ಬಾರೊಕ್ಕು ಬರುವನ, ಜುಂಜಪ್ಪನ ತಂಗಿ ಬಾರ ಕರೆದು ಬರುವನ. ಹೃದಯ ಆರು ಜನ ಹೃದಯ ಆರು ಜನ ಹೃದಯ ಹಿರಿಯಳೊಬ್ಳು ಅಕ್ಕಯಂತೆ, ಹಿರಿಯಳೊಬ್ಳು ಅಕ್ಕಯಂತೆ, ಇನ್ನಾರು ಜನ ತಂಗಿರಂತೆ, ಏಳು ಜನ ಅಕ್ಕ ತಂಗಿಯರ್ ಸೇರಿ ಸ್ವಾಮಿ ತಗ್ಗ್ಯರಂತ. ಅಕ್ಕ ಬಾ ಹೃದಯ ಅಕ್ಕ ಬಾ ಹಾ ಅಕ್ಕ ಬಾರೊಕ್ಕು ಬರುವನ, ಜುಂಜಪ್ಪನ ತಂಗಿ ಬಾರ ಕರೆದು ಬರುವನ. ಹೃದಯ ಗೌರು ಚಂದ್ರು ಮಾರಮಂತೆ, ಗೌರು ಚಂದ್ರು ಮಾರಮಂತೆ, ಬೇವಿನಹಳ್ಳಿ ಕರಿಯಮಂತೆ, ಬೇವಿನಹಳ್ಳಿ ಕರಿಯಂ ಗುಮ್ನಳ್ಳಿ ಕರಿಯಮಂತೆ, ಸ್ವರಕುಂಟೆ ಕರಿಯಮಂತೆ, ಗಣದುಣಸೆ ಕರಿಯಮಂತೆ, ಏಳು ಜನ ಅಕ್ಕ ತಂಗಿ ಸೇರಿ ಸ್ವಾಮಿ ತಗ್ಗ್ಯರಂತ. ಅಕ್ಕ ಬಾ ಹೃದಯ ಅಕ್ಕ ಬಾ ಹಾ ಅಕ್ಕ ಬಾರೊಕ್ಕು ಬರುವನ, ಜುಂಜಪ್ಪನ ತಂಗಿ ಬಾರ ಕರೆದು ಬರುವನ. ಐ ಮಾಯಿದ್ ಮಳೆ ಬರುವದಂತೆ ಪುರ್ಸವನ್ ಕೆರೆ ತುಂಬದಂತೆ, ಮಾಯಿದ್ ಮಳೆ ಬರುವದಂತೆ ಪುರ್ಸವನ್ ಕೆರೆ ತುಂಬ, ದೊಡ್ಡ ಜುಂಜಪ್ಪನ ಪೆಟ್ಟಿಗೆ ನೀರಿನ ಮೇಲೆ ತೇಲದಂತ. ಅಕ್ಕ ಬಾ ಹೃದಯ ಅಕ್ಕ ಬಾ ಹಾ ಅಕ್ಕ ಬಾರೊಕ್ಕು ಬರುವನ, ಜುಂಜಪ್ಪನ ತಂಗಿ ಬಾರ ಕರೆದು ಬರುವನ, ಕುಡ್ಚಂದ್ರದ ಮಾರಿ ಬಾರೆ ಹೋಗಿ ಬರುವನ, ಬೇವನಹಳ್ಳಿಯ ಸತ್ತಿ ಬಾರೆ ಒತ್ತು ಬರುವನ. ಹೃದಯಕ್ಕೂ ತದ್ದಿಮಿತ.
ಹೆಚ್ಚಿನ ವಿಡಿಯೋಗಳಿಗಾಗಿ ಮಿತ್ರರ ಮಿತ್ರ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ.